ನಗರ ಭಾಗದಲ್ಲಿ ಕಾಂಗ್ರೆಸ್ ಅಭ್ಯರ್ಥಿಯ ಅಬ್ಬರ ಪ್ರಚಾರ ಕುಮಾರಸ್ವಾಮಿ ವಿರುದ್ಧ ಸಚಿವ ಸುಧಾಕರ್ ಕಿಡಿ ಎಲ್ಲೆಡೆ ಸಚಿವ ಹಾಗೂ ಅಭ್ಯರ್ಥಿಗೆ ಅದ್ದೂರಿ ಸ್ವಾಗತ ಕೋರಿದ ಅಭಿಮಾನಿಗಳು ಇದೇ ತಿಂಗಳ ಇಪ್ಪತ್ತಾರರಂದು ಕೋಲಾರ ಲೋಕಸಭಾ ಕ್ಷೇತ್ರದಲ್ಲಿ ಮತದಾನ ನಡೆಯಲಿದ್ದು ಕಾಂಗ್ರೆಸ್ ಅಭ್ಯರ್ಥಿ ಕೆವಿ ಗೌತಮ್ ರವರು ತಾಲೂಕಿನ ಗ್ರಾಮಾಂತರ ಭಾಗದಲ್ಲಿ ಬಿರುಸಿನ ಪ್ರಚಾರ ನಡೆಸಿ ರಾತ್ರಿ ನಗರ ಭಾಗಕ್ಕೆ ಆಗಮಿಸಿದ್ದು ನಗರದ ನಗರ ವೃತ್ತದಲ್ಲಿ ಕಾಂಗ್ರೆಸ್ ಮುಖಂಡರಾದ ಇಂತಿಯಾಜ್ ಪಾಷಾರ್ ಅವರ ನೇತೃತ್ವದಲ್ಲಿ ಅಭ್ಯರ್ಥಿ ಕೆ ವಿ ಗೌತಮ್ ಮತ್ತು ಉನ್ನತ ಶಿಕ್ಷಣ ಸಚಿವರಾದ ಡಾ ಸುಧಾಕರ್ ಅವರಿಗೆ ಬೃಹತ್ ಗಾತ್ರದ ಹಾರ ಹಾಕಿ ಅದ್ದೂರಿ ಸ್ವಾಗತ ಕೋರಿದರು ನಂತರ ಮಾತನಾಡಿದ ಸಚಿವ ಸುಧಾಕರ್ ರಾಜ್ಯದ ಲಕ್ಷಾಂತರ ಮಹಿಳೆಯರು ಗ್ಯಾರಂಟಿ ಯೋಜನೆಗಳಿಂದ ಬದುಕು ಕಟ್ಟಿಕೊಂಡಿದ್ದಾರೆ ಮಕ್ಕಳ ವಿದ್ಯಾಭ್ಯಾಸ ಕುಟುಂಬ ನಿರ್ವಹಣೆಗೆ ಸರ್ಕಾರದ ಹಣ ಸಹಾಯವಾಗುತ್ತಿದೆ ಈ ಯೋಜನೆಗಳಿಂದ ಮಹಿಳೆಯರು ದಾರಿ ತಪ್ಪಿದ್ದಾರೆ ಎಂಬುದು ಕುಮಾರಸ್ವಾಮಿ ರವರ ಹೇಳಿಕೆ ಎಷ್ಟರ ಮಟ್ಟಿಗೆ ಸರಿ ಮಹಿಳೆಯರು ದೇವಸ್ಥಾನಕ್ಕೆ ಹೋದರೆ ಮಕ್ಕಳ ವಿದ್ಯಾಭ್ಯಾಸಕ್ಕೆ ನೆರವಾದರೆ ದಾರಿ ತಪ್ಪಿದಂತೆಯೇ ಎಂದು ಪ್ರಶ್ನಿಸಿದರು ಸ್ವಾತಂತ್ರ್ಯ ಹೋರಾಟದಲ್ಲಿ ಪಾಲ್ಗೊಂಡು ಮಹಾತ್ಮ ಗಾಂಧಿ ಅವರ ಜೊತೆಯಲ್ಲಿ ನಡೆದು ಈ ದೇಶಕ್ಕೆ ಸ್ವಾತಂತ್ರ್ಯವನ್ನ ಕೊಡುವಂಥದ್ರಲ್ಲಿ ದೊಡ್ಡ ಪಾತ್ರವನ್ನು ವಹಿಸಿದ್ದು ಸ್ವತಂತ್ರ ಭಾರತದಲ್ಲಿ ಪಂಡಿತ್ ಜವಾಹರ್ಲಾಲ್ ಕವಹರ್ಲಾಲ್ ನೆಹರು ಸರ್ದಾರ್ ವಲ್ಲಭಾಯ್ ಪಟೇಲ್ ಅವರು ಮಹಾತ್ಮ ಗಾಂಧಿ ಅವರ ಮಾರ್ಗದರ್ಶನದಲ್ಲಿ ಈ ದೇಶವನ್ನು ಕಟ್ಟತಕ್ಕಂತ ಒಂದು ಕೆಲಸಕ್ಕೆ ಕೈ ಕೈತಂಕಾಯ ಈ ದೇಶ ಕಟ್ಟಬೇಕಾದ್ರೆ ಈ ದೇಶಕ್ಕೊಂದು ಸಂವಿಧಾನ ಬೇಕಾಗುತ್ತೆ ಆ ಜವಾಬ್ದಾರಿಯನ್ನು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಆ ಸಂದರ್ಭದಲ್ಲಿ ಜವಾಹರ್ಲಾಲ್ ನೆಹರು ಅವರು ಸರ್ದಾರ್ ವಲ್ಲಭಾಯ್ ಪಟೇಲ್ ಅವರು ಈ ದೇಶಕ್ಕೆ ಒಂದು ಬಂದು ಗಟ್ಟಿಯಾದಂತ ಬಹಳ ಇಡೀ ಪ್ರಪಂಚ ಮೆಚ್ಚತಕ್ಕಂತ ಒಂದು ಸಂವಿಧಾನವನ್ನ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟರು ಈ ದೇಶವನ್ನ ಸದೃಢ ಕಟ್ಟಬೇಕು ಅಭಿವೃದ್ಧಿ ಹೊಂದಿರ್ತಕ್ಕಂಥ ದೇಶಗಳೆಲ್ಲ ಮುಂದೆ ನಮ್ಮ ದೇಶ ಅಭಿವೃದ್ಧಿ ಆಗ್ಬೇಕು ಆ ನಿಟ್ಟಿನಲ್ಲಿ ಅಂತ ಹೇಳಿ ಒಂದೊಂದೇ ಒಂದೊಂದೇ ಸಂಸ್ಥೆಗಳನ್ನ ವರ್ಷಗಳ ಕಾಲ ದೇಶವನ್ನು ಕೆಲಸ ಏನು ನೆಹರು ಅವರ ಪಂಚವಾರ್ಷಿಕ ಯೋಜನೆಗಳು ಫ್ಯಾಕ್ಟ್ರೀಸ್ ಕಟ್ಟೋದಾಗ್ಲಿ ಡ್ಯಾಂ ಗಳು ಕಟ್ಟೋದಾಗ್ಲಿ ಸ್ಕೂಲ್ ಗಳು ಕಟ್ಟೋದಾಗ್ಲಿ ಐಎಸ್ ಐಎಂ ಗಳು ಕಟ್ಟೋದಾಗ್ಲಿ ಐಐ ಗಳು ಕಟ್ಟೋದಾಗ್ಲಿ ನಂತರ ಬಂದ ಇಂದಿರಾ ಗಾಂಧಿ ಅವರು ಬ್ಯಾಂಕ್ ರಾಷ್ಟ್ರೀಕರಣ ಮಾಡುದು ಗರೀಬಿ ಸ್ಲೋಗನ್ ಇಟ್ಕೊಂಡು ಏನು ಬಡತನದ ರೇಖೆಯಲ್ಲಿ ಇದ್ದವ್ರನ್ನ ಮೇಲೆತ್ತುವಂತ ಕೆಲಸ ಮಾಡುದು ಶೇಕಡ ಎಪ್ಪತ್ತೈದರಷ್ಟು ಬಡತನ ಇದ್ದಂತ ದೇಶ ನಮ್ದು ಮನಮೋಹನ್ ಸಿಂಗ್ ಅವರ ಆಡಳಿತ ಮುಗಿಯೋಷ್ಟು ಹೊತ್ತಿಗೆ ಬಿ ಪಿ ಎಲ್ ಅವರು ಇಪ್ಪತ್ತ್ ಮೂರು ಪರ್ಸೆಂಟ್ ಗಿಳಿದ್ರು ತೆಗೆದು ಈ ಹತ್ತೇ ವರ್ಷದಲ್ಲಿ ಬಿಜೆಪಿ ಆಡಳಿತಕ್ಕೆ ಬಂದ ಹತ್ತೆ ವರ್ಷದಲ್ಲಿ ಈಗ ಶೇಕಡ ಬಡದ ಬಿ ಪಿ ಎಲ್ ಅವರು ಐವತ್ತು ಪರ್ಸೆಂಟ್ ಆಗಿದೆ ಮೋದಿ ಅವರೇ ಹೇಳಿದ್ದಾರೆ ಎಂಬತ್ತು ಕೋಟಿ ಜನಕ್ಕೆ ಉಚಿತವಾಗಿ ಅಕ್ಕಿ ಕೊಡ್ತಾ ಇದೀವಿ ಅಂದ್ರೆ ಉಚಿತವಾಗಿ ಅಕ್ಕಿ ಕೊಡ್ತಾ ಇದೀವಿ ಅಂತ ಅಂದ್ರೆ ನೂರು ನಲವತ್ತು ಕೋಟಿ ಪಾಪ್ಯುಲೇಷನ್ ಅಲ್ಲಿ ಎಂಬತ್ತು ಕೋಟಿ ಜನಕ್ಕೆ ಉಚಿತವಾಗಿ ಕೊಡ್ತಿದೀವಿ ಅಂದ್ರೆ ಆ ಎಂಬತ್ತು ಕೋಟಿ ಜನ ಬಿಲೋ ಪಾವರ್ಟಿ ಲೈನ್ ಇದ್ದಾರೆ ಅಂತ ಅರ್ಥ ಬಿ ಪಿ ಎಲ್ ಅವ್ರ ಸೊ ಹತ್ತು ವರ್ಷದಲ್ಲಿ ಇಷ್ಟೊಂದು ಘೋರ ದುರಂತಗಳು ನಡೆದು ಇವರೆಲ್ಲ ಏನ್ ಪ್ರಾಮಿಸ್ ಮಾಡಿದ್ರು ಯುವಕರಿಗೆ ಉದ್ಯೋಗ ಕೊಡ್ತೀವಿ ರೈತರಿಗೆ ಸಾಲ ಮನ್ನಾ ಮಾಡ್ತೀವಿ ಆದಾಯ ದುಗುಣ ಮಾಡ್ತೀವಿ ಸ್ಮಾರ್ಟ್ ಸಿಟಿ ಮಾಡ್ತೀವಿ ಹೆಣ್ಣು ಮಕ್ಕಳಿಗೆ ರಕ್ಷಣೆ ಕೊಡ್ತೀವಿ ಬಾಯಿ ಬಂದಿದ್ದೆಲ್ಲ ಆಶ್ವಾಸನೆ ಕೊಟ್ಟರು ಇವತ್ತ ಈಡೇರಿಸಿಲ್ಲ ಬದಲಿಗೆ ಏನು ಬೆಲೆಗಳು ಒಂದು ಮುನ್ನೂರ ಐವತ್ತು ರೂಪಾಯಿ ಇದ್ದದ ಗ್ಯಾಸ್ ಸಾವಿರ ರೂಪಾಯಿ ಮಾಡಿದ್ರು ಪೆಟ್ರೋಲ್ ಡೀಸೆಲ್ ಜಾಸ್ತಿ ಮಾಡಿದ್ರು ಎಲ್ಲದಕ್ಕೂ ಒಂದು ಜಿ ಎಸ್ ಟಿ ಅಂತ ತಂದು ಎಲ್ಲಾ ರೀತಿ ತೆರಿಗೆ ಮಾಡಿ ಸೊಳಗೆ ಮಾಡ್ತಾ ಇದ್ರಿ ಇವತ್ತು ಏನಾದ್ರು ಒಂದು ಅಂಗಡಿ ತಗೋಬೇಕು ಅಂದ್ರೆ ನಾವು ಭಯ ಬರಬೇಕು